ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಕ್ಷರಗಳನ್ನು ಅದಲು ಬದಲು ಮಾಡಿ ಸರಿಯಾದ ಪದಗಳನ್ನು ಮಾಡುವ ಈ ವಿಡಿಯೋನ ನೋಡೋಣ ಬನ್ನಿ. ಮೊದಲನೆಯ ಪದವನ್ನು ಮಾಡಿ. ಸಾ ಮು ಗಿ ದ ಲ ದಿಂ ತ ರಾ. ಯೋಚನೆ ಮಾಡಿ, ಗೊತ್ತಾಯ್ತಾ ಇದಕ್ಕೆ ಉತ್ತರ? ಸಾಲದಿಂದ ಮುಕ್ತರಾಗಿ. ಬನ್ನಿ ಮುಂದಿನ ಶಬ್ದ ನೋಡೋಣ. ಹೂ ದೆ ಕ ಳಿ ವಾ ಲ ಗಿರ. ಇದಕ್ಕೆ ಉತ್ತರ ಕಲ್ಲರಳಿ ಹೂವಾಗಿ. ವಿಡಿಯೋನ ಪಾಸ್ ಮಾಡಿಕೊಂಡು ಆಮೇಲೆ ಉತ್ತರ ನೋಡಿ. ಬ ಮ ನ ಕೆ ಧೂ ದ್ರ ಲೆ ಚಂ. ಯೋಚನೆ ಮಾಡಿ. ಇದಕ್ಕೆ ಉತ್ತರ ಬಾನಲ್ಲೇ ಮಧುಚಂದ್ರಕೆ. ಮುಂದಿನ ಶಬ್ದ ಗೆಸ್ ಮಾಡಿ. ಸ ಲು ಪೊ ವ ಪ ಲಿ ಗ ಸ್. ಯೋಚನೆ ಮಾಡಿ ಇದಕ್ಕೇನು ಉತ್ತರ ಅಂತ. ಇದು ಯಾವ ಪದ ಅಂತಂದರೆ ಪೊಲೀಸ್ ಸರ್ಪಗಾವಲು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.